ಗಂಗಾ, ಗಿರ್ಜಕ್ಕ ಮನೆಗಿದಾರ ಇಲ್ಲ ಇವರು? ಅಯ್ಯ, ನಿನ್ ಕಣ್ಣಾಗ ಏನಾದ್ರ ಆಗ್ಲಿ, ಕಣ್ಣಿದಾವ ಏನದಾವ ಅವು? ಅಯ್ಯೋ ಗಿರ್ಜಕ್ಕ, ನೀನ್ ಇಲ್ಲೇ ಕುಂತಿ, ನಾನು ಯಾವ್ದೋ ದೇವಸ್ಥಾನ ಬಂದು ಕೂಗೆ ಕೂಗತ್ತೀನಿ ನಿಮ್ಮನ್ನ. ಸಾವ್ಕಾರ ಮಂದಿ ಕಣ್ಣಿಗೆ ಇವಾಗ ಸಣ್ಣ ಮಂದಿ ಕಾಣಿಸ್ಬೇಕಲ್ಲ. ಅಯ್ಯೋ ಹಂಗೇನಿಲ್ಲ ಗಿರ್ಜಕ್ಕ, ಖರೇನ ನೋಡ್ಲಿಲ್ಲ. 10 ಗಂಟೆ ಬಸ್ಸಿಗೆ ಬೇರೆ ನಮ್ಮ ಅತ್ತಿ ಮಗಳ ಮನೆಗೆ ನಾಗರ ಪಂಚಮಿ ಉಂಡೆ ಕೊಟ್ಟು ಬರಕ್ ಕೊಟ್ಟಾರ. ಮನೆಗೆ ಪ್ಲಾಸ್ಟಿಕ್ ಬ್ಯಾಗಡೆ ಇರಲಿಲ್ಲ, ನಿಮ್ಮ ಮನೆಗೆ ಐತಿ ನೋಡಿ ಕೇಳ್ಕೊಂಡು ಇಸ್ಕೊಂಡು ಹೋಗೋಣ ಅಂತ ಬಂದೆ. ಅರ್ಜೆಂಟಲ್ಲಿದ್ನ ನೋಡ್ಲಿಲ್ಲ ಅಷ್ಟೆ. ಹೌದೇನ? ನಾನು ಮತ್ತೆ ಇಷ್ಟು ದೊಡ್ಡ ಗುಂಡ್ಕಲ್ ಕುಂತಂಗೆ ಕುಂತೀನಿ, ಮತ್ತು ನೀನು ಅಲ್ಲಿ ಕೂಗಕಚ್ಚಿಯ, ಅದಕ್ಕೆ ಹಂಗಂದೆ. ಏ ಖರೇನ ನೋಡ್ಲಿಲ್ಲ. ಆಲೆ 9:15, ಮತ್ತು ಈ ಬಸ್ ತಪ್ಪಿದ್ರೆ 5 ಗಂಟೆವರೆಗೂ ಯಾವ ಬಸ್ಸು ಇಲ್ಲ. ನಮ್ಮ ಅತ್ತಿ ಮಗಳು ಊರಲ್ಲಿ ಕಾಡಂದ್ರೆ ಕಾಡು, ನಿಂಗ ಗೊತ್ತಲ್ಲ. ಸಂಜೆ ಹೋದ್ರ ಮತ್ತು ಬಸ್ಸಿಗೆ ಪಂಚರ್ ಆಗಿ ದೊಡ್ಡ ಕಾಡು ಬೇರೆ, ಅಲ್ಲಿ ಕರಡಿಗಳು ಹಂಗಂಗೆ ಓಡಾಡ್ತಾವಂತ. ಮತ್ತು ಯಾಕೆ ಬೇಕು, ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ಲ, ಅದಕ್ಕೆ ಬೇಗ ಹೊರಡತ್ತಾರ ನೋಡು. ಹೌದು ಬಿಡು ಸರೋಜಾ, ನಿಮ್ಮ ಅಪ್ಪಿ ಊರಲ್ಲಿ ಕರಡಿ ಭಾಳ ಇದಾವೆ, ಅವು ಮನುಷ್ಯರಿಗೂ ಇದ್ರಲ್ಲ ನೋಡು. ಈ ಬಸ್ಸಿಗೆ ಹೋಗ್ಲಿ ಬಿಡು, ನಿಮ್ಮ ಅತ್ತಿ ಯಾಕೆ ಬೇಕು ಮತ್ತೆ. ಹೋಗು ಗಂಗಾ ಕೇಳು, ಪ್ಲಾಸ್ಟಿಕ್ ಬ್ಯಾಗಡೆ ಐತೋ ಇಲ್ಲೋ ನಂಗೂ ಗೊತ್ತಿಲ್ಲ, ಕೇಳಿ ನೋಡು. ರೇಷನ್ ಅಕ್ಕಿ ಚೆನ್ನಾಗಿ ಬಂದಿದ ನೋಡ್ ಗಿರ್ಜಕ್ಕ ನಿಮ್ಗೆ. ಈ ಸಲ ನಮ್ಗೆ ಯಾವ ಚೀಲದಲ್ಲಿ ಕೊಟ್ಟಿದಾನೋ ಏನೋ, ಬರೀ ನುಚ್ಚ ಐತೆ. ಅದಕ್ಕೆ ನಾನು ಜರಡಿ ಗಿರಡಿ ಮಾಡಲಿಲ್ಲ ನೋಡು, ಹಂಗೆ ಚೀಲದಲ್ಲಿ ಹಾಕಿಟ್ಟಿನಿ. ಅಕ್ಕಿ ರೊಟ್ಟಿ ಗಿಟ್ಟಿ ಮಾಡೋಕ್ಕೆ ತೊಳ್ದಾಕಿದ್ರೆ ಆಯ್ತಂತ ಹಂಗೆ ಇಟ್ಟಿನಿ ನೋಡು. ಒಳ್ಳೆ ಪಾಕೆಟ್ ಅಕ್ಕಿ ಇದ್ದಂಗೆ ಇದಾವೆ ಇವು. ಒಂದೊಂದ್ಸಲ ಹಂಗೆ ಕೊಡ್ತಾನೆ, ಒಂದೊಂದ್ಸಲ ಹಿಂಗೆ ಕೊಡ್ತಾನೆ. ನಮಗೂ ಹೋದ್ ಸತೆ ಬರೀ ನುಚ್ಚ ಕೊಟ್ಟಿದ್ನ, ಅದನ್ನ ನಾವು ತೊಳ್ದಾಕಿದ್ವಿ, ಅಕ್ಕಿ ಹಿಟ್ಟು ಮಾಡ್ಸ್ಕೊಂಡು ಬಂದೆ ನೋಡು ನಾನು. ಹೌದೇನು, ಮುಂದಿನ ಸತಿ ಆದರೂ ಚೆನ್ನಾಗಿ ಕೊಡ್ತಾನ ನೋಡ್ಬೇಕು. ಸರಿ ಗಿರ್ಜಕ್ಕ, ನಾನು ಬರ್ತೀನಿ, ಟೈಮ್ ಆಗ್ತೈತೆ ಮತ್ತೆ. ಹ್ಞೂ ಸರಿ ಹೋಗ್, ಬಸ್ ಬರೋ ಟೈಮ್ ಆಯ್ತು. ಗಂಗಾ, ಒಂದು ಪ್ಲಾಸ್ಟಿಕ್ ಬ್ಯಾಗ್ ಇದ್ರೆ ತಗೊಂಡ್ ಬಾ ಬೇಗ. ಅಕ್ಕ ತಗೊಳ್ಳಿ ಕವರ್. ಗಂಗಾ ಆರಾಮಿದೀಯಾ? ಹ್ಞೂ ಅಕ್ಕ ಆರಾಮಿದ್ದೀನಿ, ನೀವು? ಹ್ಞೂ ನಾವು ಆರಾಮಿದೀವಿ ನೋಡು. ಸರಿ ಗಂಗಾ, ನಾನಿನ್ ಬರ್ತೀನಿ, ಬಸ್ ಬರೋ ಟೈಮ್ ಆಯ್ತು. ಹ್ಞೂ ಸರಿ ಅಕ್ಕ. ಸರಿ ಗಿರ್ಜಕ್ಕ, ನಾನಿನ್ ಬರ್ತೀನಿ, ಮಾಡ್ ಮಾಡು ಅಕ್ಕಿ ಹಸ ಮಾಡು. ಹ್ಞೂ ಆಯ್ತು ಸರೋಜಾ, ಹೋಗ್ಬಾ. ಗಂಗಾ, ಅಕ್ಕಿ ಕೇರಕಕ್ಕೆ ಒಂದು ಮರ ಒಂದು ಪುಟ್ಟಿ ತಗೊಂಡ್ ಬಾ. ಹ್ಞೂ ಆಯ್ತತ್ತೆ. ಗಂಗಾ, ನಾನು ಕೇರ್ತೀನಿ ಹೋಗಿ, ನಿಂಗೆ ನೆಗಡಿ ಆಗೈತೆ. ರೇಷನ್ ಅಕ್ಕಿ ಮತ್ತು ಧೂಳಿ ಜರಡಿ ಹಿಡಿಯೋದಾಯ್ತು ಹೋಗು. ಸಣ್ಣ ಪುಟ್ಟ ಕೆಲಸ ಇದ್ರೆ ಮಾಡ್ಕೋ ಹೋಗು ನೀನು ಒಳಗೆ. ಒಳಗೇನು ಕೆಲಸ ಇಲ್ಲ ಅತ್ತೆ, ಎಲ್ಲ ಮುಗಿಸ್ಕೊಂಡೇ ಬಂದೆ. ನಾನು ಆರಾಮಿದ್ದೀನಿ ಬಿಡಿ, ನಿನ್ನೆ ಮಾತ್ರೆ ನುಂಗಿದ್ನಲ್ಲ, ರಾತ್ರಿನೇ ನೆಗಡಿ ಕಡಿಮೆ ಆಯ್ತು ನನಗೆ. ಹೌದಾ? ನೋಡ್ ಮತ್ತು ರೇಷನ್ ಅಕ್ಕಿ ಭಾಳ ಧೂಳಿರ್ತಾವೆ ಇವು, ಮತ್ತೆ ನೆಗಡಿ ಗಿಗಡಿ ಆಗಿತ್ತು. ಮಧ್ಯಾಹ್ನಕ್ಕೆ ಅನ್ನ ಕಿಟ್ಟು ನೋಡು, ಈ ಅಕ್ಕಿ ಅನ್ನ ಹೆಂಗಾಗ್ತೈತೆ ನೋಡೋಣ ಅಂತ. ಅಯ್ಯೋ ನಂಗೆ ಗೊತ್ತಿರ್ಲಿಲ್ಲ ಅತ್ತೆ, ನಾನು ಮಧ್ಯಾಹ್ನ ಕಾಲೇ ಅನ್ನ ಮಾಡಿಟ್ಟು ಬಂದೆ ಹೊರಗೆ. ಅನ್ನ ಮಾಡಿದೆ ಅಂದ್ರೆ ಇರ್ಲಿ ತಗೋ, ರಾತ್ರಿ ಗಿತ್ರಿ ಮಾಡಿದ್ರೆ ಆಯ್ತು. ನಾನು ಮತ್ತೆ ಈ ಅಕ್ಕಿ ಅನ್ನ ಹೆಂಗಾಗ್ತಾವ ನೋಡೋಣ ಅಂತ ನಿಂಗೆ ಹೇಳೋಣ ಅನ್ಕೊಂಡಿದ್ ನಾನು. ಈ ಸಲ ಅಕ್ಕಿ ಚೆನ್ನಾಗಿ ಬಂದಿದ್ದಾವ ನೋಡಿ. ಹ್ಞೂ ಈ ಸಲ ಚೆನ್ನಾಗಿ ಕೊಟ್ಟಿದ್ದ ನೋಡು ಅಕ್ಕಿ, ಅನ್ನ ಹೆಂಗಾಗ್ತೈತೋ. ಹ್ಞೂ ರಾತ್ರಿ ಅನ್ನ ಮಾಡಿ ನೋಡೋಣ ತಗೊಳ್ಳಿ.
ಮತ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಎಲ್ಲರದು ಟೀ ನಾಷ್ಟ ಆಯ್ತಾ? ನಮ್ಮದು ಆಯಿತು. ಎಲ್ಲ ತಿಂದು ಮುಗಿಸ್ಕೊಂಡು ಬಂದು ಅಕ್ಕಿ ಜರಡಿ ಮಾಡಕ್ಕೆ ಕೂತಿದ್ವಿ ನೋಡ್ರಿ. ಹಾಗೆ ಖುಷಿ ವಿಚಾರ ಏನಪ್ಪಾ ಅಂತಂದರೆ, ನಮ್ಮ ಗಂಗಾನ ತುಂಬ ಜನ ಇಷ್ಟಪಡ್ತಾ ಇದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಸಪೋರ್ಟ್ ಯಾವಾಗಲೂ ನಮ್ಮ ಗಂಗಾ ಮೇಲೆ ಇರಲಿ ಎಂದು ಕೇಳ್ಕೊಳ್ತೀನಿ. ಗಂಗಾ ಗಂಡ ಎಲ್ಲಿ ಎಂದು ತುಂಬ ಜನ ಪ್ರಶ್ನೆನ ಕೇಳ್ತಾ ಇದ್ದೀರಾ. ನಾನು ಈಗಾಗಲೇ ವಿಡಿಯೋ ಸ್ಟಾರ್ಟಿಂಗಲ್ಲೇ ತಿಳಿಸಿದ್ದೀನಿ, ನನ್ನ ಮಗ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ. ವಿಡಿಯೋದಲ್ಲಿ ಕೇವಲ ನಾನು, ಮಕ್ಕಳು, ಗಂಗಾ, ನಮ್ಮ ಯಜಮಾನರು ಅಷ್ಟೇ ಕಾಣಿಸ್ಕೊಳ್ತೀವಿ. ಗಂಗಾ ಗಂಡ ಎಲ್ಲಿ, ಏನು ಕೆಲಸ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ನನ್ನ ಮಗ ಆರ್ಮಿ ಕೆಲಸದಲ್ಲಿ ಇರೋದ್ರಿಂದ ರಜೆ ಸಿಕ್ಕಾಗ ಮಾತ್ರ ಹಳ್ಳಿಗೆ ಬರೋದು. ಹೀಗಾಗಿ ವಿಡಿಯೋದಲ್ಲಿ ಗಂಗಾ ಗಂಡ ಕ್ಯಾರೆಕ್ಟರ್ನ ನಾವು ಪ್ಲೇ ಮಾಡ್ತಾ ಇಲ್ಲ ಅಷ್ಟೇ. ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೋತೀನಿ. ಮತ್ತೆ ದಿನಕ್ಕೆ 2-3 ವಿಡಿಯೋ ಬಿಡ್ರಿ ಅಂತ ಕೇಳ್ತಾ ಇದ್ದೀರಾ. ಒಂದು ವಿಡಿಯೋ ಬೇಕಾಗಿರೋ ಫೋಟೋ ಸ್ಟೋರಿ ಕಲೆಕ್ಟ್ ಮಾಡಿ ಎಡಿಟ್ ಮಾಡೋ ಅಷ್ಟೊತ್ತಿಗೆ ಸುಮಾರು 5-6 ಗಂಟೆ ಬೇಕಾಗುತ್ತೆ, ಇಲ್ಲಾಂದರೆ ಒಂದು ದಿನಾನೂ ಬೇಕಾಗುತ್ತೆ. ಯಾಕಂದರೆ ಚಿಕ್ಕ ಮಕ್ಕಳು ಇರೋದ್ರಿಂದ ಎಡಿಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗೆ ನಮ್ಮ ಮನೆ ಮೇನ್ ರೋಡಿಗೆ ಇರೋದ್ರಿಂದ ನಾನು ವಾಯ್ಸ್ ಕೊಡಬೇಕಾದ್ರೆ ಗಾಡಿಗಳು ಪಾಸ್ ಆಗ್ತಾ ಇರ್ತವೆ. ಹಾರ್ನ್ ಸೌಂಡು, ಗಾಡಿ ಓಡಾಡೋ ಸೌಂಡು, ನನಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸಿದ್ರು ನಾನು ವಾಯ್ಸನ್ನ ಡಿಲೀಟ್ ಮಾಡಿ ಇನ್ನೊಂದು ಸಲ ವಾಯ್ಸ್ ಕೊಡ್ತೀನಿ. ನನಗೆ ಪರ್ಫೆಕ್ಟಾಗಿ ವಾಯ್ಸ್ ಆಗಿರಬೇಕು. ಇದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸಿದ್ರು ನಾನು ಅದನ್ನು ಡಿಲೀಟ್ ಮಾಡಿ ಮತ್ತೆ ರಿವಾಯ್ಸ್ ಕೊಡ್ತೀನಿ. ಈ ಕಾರಣದಿಂದ ನಾನು ಜಾಸ್ತಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಾಗೆ ಮನೆ ಮುಂದೆನೇ ಸ್ಕೂಲ್ ಇರೋದ್ರಿಂದ ಸ್ಕೂಲ್ ಮಕ್ಕಳ ಸೌಂಡು ಇರುತ್ತೆ. ಹೀಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಸ್ವಲ್ಪ ಜಾಸ್ತಿ ಇದೆ. ಹೀಗಾಗಿ ನಾನು ದಿನಕ್ಕೆ 1, 2, ಒಂದು ವಿಡಿಯೋ ಬಿಡೋದೇ ಕಷ್ಟ ಆಗ್ತಾ ಇದೆ. ನೀವು ಹೇಳಿರೋ ಪ್ರಕಾರ ದಿನದಲ್ಲಿ 2-3 ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ದಿನನಿತ್ಯ ಜೀವನದ ಕಥೆಯಲ್ಲಿ ನಾವು ಮೊಬೈಲ್ ಬಳಕೆ ಮಾಡ್ತಾ ಇಲ್ಲ, ನ್ಯಾಚುರಲ್ ಆಗಿಯೇ ವಿಡಿಯೋಸ್ಗಳನ್ನು ಮಾಡ್ಬೇಕನ್ನಿಸ್ತು. ಹಾಗೇನಾದರೂ ಫೋನ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಕಾಯಿನ್ ಬಾಕ್ಸನ್ನು ಬಳಸ್ತೀನಿ. ನಾವು ಚಿಕ್ಕವರಿದ್ದಾಗ ನಮ್ಮ ಹಳ್ಳಿಗಳಲ್ಲಿ ಸುತ್ತಮುತ್ತ ನಡೆದಂತಹ ಸನ್ನಿವೇಶಗಳನ್ನು ನಾನು ವಿಡಿಯೋ ಮೂಲಕ ನಿಮಗೆ ಮನರಂಜಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗೂ ಈ ಕಥೆಗಳು ಖಂಡಿತವಾಗಿಯೂ ಇಷ್ಟ ಆಗ್ತವೆ ಎಂದು ನಾನು ಭಾವಿಸ್ತೀನಿ. ಗಂಗಾ, ತಲೆ ನೋತೈತೆ, ಶುಂಠಿ ಹಾಕಿ ಬಿಸಿ ಬಿಸಿ ಚಾ ಮಾಡ್ಕೊಂಡು ಬಾವು. ಸರಿ ಆಯ್ತತ್ತೆ.